Kohli ವಿರುದ್ಧ, Virat Kohli ಅವರ ವಿರುದ್ಧ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ದೂರು ದಾಖಲಾಗಿದೆಯಂತೆ. ಕಾಲ್ತುಳಿತ ಪ್ರಕರಣದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ರು. ವಿರಾಟ್ ಕೊಹ್ಲಿಯನ್ನ ಪ್ರಮುಖ ಆರೋಪಿ ಮಾಡಿ ಅಂತ ಹೇಳಿ ಈ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಎಚ್ ಎಂ ವೆಂಕಟೇಶ್ ಅನ್ನೋರು ಸಲ್ಲಿಸಿರುವ ದೂರಿದು. ಆಲ್ರೆಡಿ ನಾಲ್ಕು ಎಫ್ಐಆರ್ ಆಗಿತ್ತು, ಅದರ ಜೊತೆಯಲ್ಲಿ ಇದೊಂದು ಐದನೇ ಅದು. ರೈಟ್, ವಾಪಸ್ ಬರೋಣ ನಮ್ಮ ಚರ್ಚಾ ಕಾರ್ಯಕ್ರಮಕ್ಕೆ. ಬಿಜೆಪಿ ವಕ್ತಾರರಾದ ಅಶ್ವಥ್ ನಾರಾಯಣ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್, ನಾನು ಬ್ರೇಕ್ ಇಂತ ಮುಂಚೆ ಪ್ರಶ್ನೆ ಕೇಳ್ತಿದ್ದೆ, ಕರ್ತವ್ಯ ಲೋಪ ಅಂತ ಪೊಲೀಸರನ್ನ ಅಮಾನತು ಮಾಡ್ತೀರಿ, ಜನರನ್ನ ಬನ್ನಿ ಅಂತ ಕರೆದಿದ್ದು ನಾವೆಲ್ಲ rcb ಅವರು ಅಂತ ಹೇಳಿ ಸುಳ್ಳು ಹೇಳ್ತೀರಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೊಣೆಗಾರರಲ್ವಾ ಈ ಹನ್ನೊಂದು ಮಂದಿಯ ಸಾಮ್ನಲ್ಲಿ?
ಮೇಡಮ್, ಇದೊಂದು ಬೇಜವಾಬ್ದಾರಿ ಸರ್ಕಾರ. ಇದು ಉನ್ನತ ಸ್ಥಾನದಲ್ಲಿ ಇದು Chief of the Karnataka Chief Minister Siddaramaiah is whole and sole is the responsible.
Hmm
Additional ಆಗಿ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಡಿ ಕೆ ಶಿವಕುಮಾರ್ ಇದ್ದಾರೆ. ಪ್ರತಿಯೊಂದು ಅವ್ರ ಜವಾಬ್ದಾರಿ ಇರ್ತದೆ. ಪೊಲೀಸ್ ಕಮಿಷನರ್ ಜವಾಬ್ದಾರಿ ಏನು? ಅವ್ರಿಗೆ ಸೆಕ್ಯೂರಿಟಿ ಕೊಡ್ತಕ್ಕಂಥದ್ದು, ಲಾ ಅಂಡ್ ಆರ್ಡರ್ನ ನೋಡ್ತಕ್ಕಂಥದ್ದು. ಮೂರನೇ ತಾರೀಕು ಹನ್ನೆರಡು ಗಂಟೆಗೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮ್ಯಾಚ್ ಮುಗ್ದಿದೆ.
ಹ್ಮ್
ಮೂರನೇ ತಾರೀಕು ನಾಲ್ಕನೇ ತಾರೀಕು ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆವರೆಗೂ ಬೆಂಗಳೂರು ಸಿಟಿ ಪೊಲೀಸ್ನವರು ಸೆಕ್ಯೂರಿಟಿ ಕೊಟ್ಟಿದ್ದಾರೆ. Because Bengaluru ಒಳಗಡೆ ಅದು ಸೆಲೆಬ್ರೇಷನ್ ಮಾಡಿಕೊಂಡು ಅಭಿಮಾನಿಗಳು ಎಲ್ಲಿ ಯಾವ ರಸ್ತೆ ನೋಡಿದ್ರು ಹತ್ರ ಹನ್ನೆರಡು ಗಂಟೆ ಒಂದು ಗಂಟೆ ಪಟಾಕಿ, ದೀಪಾವಳಿಲಿ ಹೊಡಿದೇ ಪಟಾಕಿ ಹೊಡ್ಕೊಂಡು ಕೂತಿದ್ರು. ಇಷ್ಟೆಲ್ಲ ಇಟ್ಕೊಂಡು ಬೆಳಿಗ್ಗೆಗೆ ಇಮ್ಮಿಡಿಯೇಟ್ ಆಗಿ celebration within twenty four hours ಇಲ್ಲ ಮೇಡಮ್, ಟ್ವೆಲ್ವ್ ಅವರ್ಸ್ ಅಲ್ಲಿ ಸೆಲೆಬ್ರೇಷನ್ಸ್ ಮಾಡಬೇಕು ಅಂತೇಳಿ ಬಲವಂತವಾಗಿ ದಯಾನಂದರು ಪರ್ಮಿಷನ್ಸ್ ಕೊಡ್ಲಿಲ್ಲ, ರೈಟಿಂಗ್ ಅಲ್ಲಿ ಪರ್ಮಿಷನ್ಸ್ ಕೊಡ್ಲಿಲ್ಲ ಅಂತ ಹೇಳಿ ಇವರು ಹಿಂದಿನ ದಿನನೇ ನಾವು ಗೆದ್ರೆ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ ಕೆ ಸಿ ಸಿನವರು ಲೆಟರ್ ಕೊಟ್ಟಿರು ಅಂತೇಳಿ ಇವರು ಸೆಲೆಬ್ರೇಷನ್ಸ್ ಮಾಡ್ಲಿಕ್ಕೆ ಬೈ ಫೋರ್ಸಬಲಿ ಇವರು ಒತ್ತಾಯ ಮಾಡಿ ಡಿ ಕೆ ಶಿವಕುಮಾರ್ ಒಂದು ಮೆಸೇಜ್ ಹಾಕ್ತಾರೆ, siddaramaiah ಅವರು ಮೆಸೇಜ್ ಹಾಕ್ತಾರೆ. ಡಿ ಕೆ ಶಿವಕುಮಾರ್ ಅವರು as A D C M ಆಗಿ ಅವ್ರು ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಎಚ್ ಎಲ್ ಏರ್ಪೋರ್ಟ್ಗೆ ಹೋಗಿ rcb ಅವ್ರನ್ನ ರಿಸೀವ್ ಮಾಡ್ಕೊಳ್ತಾರೆ, rcb ಫ್ಲಾಗ್ ಹಿಡ್ಕೊಳ್ತಾರೆ, ಬಾವುಟ ಹಿಡ್ಕೊಂಡು ಕಾರ್ ಒಳಗಡೆ ಆ ಕಡೆ ಈ ಕಡೆ ಬಾವುಟ ಹಿಡ್ಕೊಂಡು ಬೆಂಗಳೂರಿಗೆ ಬರ್ತಾರೆ, ವಿಧಾನಸೌಧದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ.
ಹ್ಮ್
ಯಾರು ಕಾರ್ಯ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಚೀಫ್ ಸೆಕ್ರೆಟರಿ ಪರ್ಮಿಷನ್ಸ್ ತಗೊಂಡಿದ್ರ? ಯಾರು ಯಾರು ಲೆಟರ್ ಕೊಟ್ಟಿದ್ದಾರೆ ಅದಕ್ಕೆ? ಯಾರೂ ಪರ್ಮಿಷನ್ಸ್ ಕೊಟ್ಟಿಲ್ಲ. ಆಮೇಲೆ ಇದೊಂದೇನು ಸರ್ಕಾರಿ ಕಾರ್ಯಕ್ರಮನ ಇದು? ಮತ್ತೆ ಸರ್ಕಾರದಿಂದ ಯಾವ್ದನ ಅವಾರ್ಡ್ ಕೊಡ್ತಾ ಇದಾರೆ ಇವ್ರಿಗೆ ಅಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ?
ಹ್ಮ್ ಹ್ಮ್
ಈ ಕನ್ನಡ ರಾಜ್ಯೋತ್ಸವದಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಕನ್ನಡ ರತ್ನ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಬಂಗಾರಪ್ಪ ಅವ್ರು ಮಾಡಿದಾಗ ಮೊದಲನೇ ಕಾರ್ಯಕ್ರಮ ಅಲ್ಲಿ ವಿಧಾನಸೌಧದಲ್ಲಿ ಮಾಡಿದ್ದು. ಆಮೇಲೆ ಪ್ರಮಾಣ ವಚನ ಇಂಥ ಕಾರ್ಯಕ್ರಮ ಅಧಿಕೃತ ಸರ್ಕಾರಿ ಕಾರ್ಯಕ್ರಮ. ಇದೊಂದು ಕಂಪನಿ, ಇದೊಂದು ಇನ್ವೆಸ್ಟ್ ಕಂಪನಿಗಳು ಮಾಡುವಂತ ಗೆದ್ದಿರ್ತಕ್ಕಂಥ ಕಪ್ಗೆ ಒಬ್ಬನೇ ಒಬ್ಬ ಕನ್ನಡದನಿಲ್ಲ, ಆ ಟೀಮ್ ನಲ್ಲಿ ಒಬ್ಬ ಕನ್ನಡದನಿಲ್ಲ ಮೇಡಮ್, ಪ್ಲೇಯರ್ಸ್ ಇಲ್ಲ ಅದರಲ್ಲಿ.
ಹ್ಮ್
ಕರ್ನಾಟಕದಲ್ಲಿ ಯಾರು ಇಲ್ಲ ಪ್ಲೇಯರ್ಸ್. ಅವ್ರಿಗೆ ಕರ್ಕೊಂಬಂದು ಸನ್ಮಾನ ಮಾಡೋದಕ್ಕೆ ಯಾರೋ ಹನ್ನೊಂದು ಜನ ಪ್ಲೇಯರ್ ಆಡಿ ಗೆದ್ದಿರೋದನ್ನ ಇವ್ರು ಕ್ರೆಡಿಟ್ ತಗೊಳ್ಳೋದಕ್ಕೆ ಇವತ್ತು ಹನ್ನೊಂದು ಜನ ಸಾವಿಗೆ ಕಾರಣ ನೇರವಾಗಿ siddaramaiah, ಡಿ ಕೆ ಶಿವಕುಮಾರ್.
ಅಲ್ವಾ ಮತ್ತೆ?
ಇದರಲ್ಲಿ ಇದ್ರಲ್ಲಿ ಹೋಮ್ ಮಿನಿಸ್ಟರ್ ನೆಪ ಮಾತ್ರ ಅಷ್ಟೇ, ಹೋಮ್ ಮಿನಿಸ್ಟರ್ ಇದ್ರಲ್ಲಿ ಏನೂ ಇಲ್ಲ.
ಹಾ ಹಾ
ಆದ್ರೆ ಇವತ್ತೋಗಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ ಎಂಟೈರ್ ಬೆಂಗಳೂರು ಸಿಟಿ ಒಬ್ಬ ಪೊಲೀಸ್ ಕಮಿಷನ್ ಸಸ್ಪೆಂಡ್ ಮಾಡ್ತಾರೆ. ಮೊದಲು ಡಿ ಕೆ ಶಿವಕುಮಾರ್ನ ಸಂಪುಟದಿಂದ ವಜಾ ಮಾಡಿಬಿಟ್ಟು ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಯ್ತು.
ಅಲ್ವಾ? ನಿಮ್ ರಜಾ ಕೊಹ್ಲಿ ವಿರುದ್ಧ, Virat Kohli ಅವರ ವಿರುದ್ಧ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ದೂರು ದಾಖಲಾಗಿದೆಯಂತೆ.
ಆಮೇಲೆ
ಕಾಲ್ತುಳಿತ ಪ್ರಕರಣದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ರು. ವಿರಾಟ್ ಕೊಹ್ಲಿಯನ್ನ ಪ್ರಮುಖ ಆರೋಪಿ ಮಾಡಿ ಅಂತ ಹೇಳಿ ಈ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಎಚ್ ಎಂ ವೆಂಕಟೇಶ್ ಅನ್ನೋರು ಸಲ್ಲಿಸಿರುವ ದೂರಿದು. ಆಲ್ರೆಡಿ ನಾಲ್ಕು ಎಫ್ಐಆರ್ ಆಗಿತ್ತು, ಅದರ ಜೊತೆಯಲ್ಲಿ ಇದೊಂದು ಐದನೇ ಅದು. ರೈಟ್, ವಾಪಸ್ ಬರೋಣ ನಮ್ಮ ಚರ್ಚಾ ಕಾರ್ಯಕ್ರಮಕ್ಕೆ. ಬಿಜೆಪಿ ವಕ್ತಾರರಾದ ಅಶ್ವಥ್ ನಾರಾಯಣ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್, ನಾನು ಬ್ರೇಕ್ ಇಂತ ಮುಂಚೆ ಪ್ರಶ್ನೆ ಕೇಳ್ತಿದ್ದೆ, ಕರ್ತವ್ಯ ಲೋಪ ಅಂತ ಪೊಲೀಸರನ್ನ ಅಮಾನತು ಮಾಡ್ತೀರಿ, ಜನರನ್ನ ಬನ್ನಿ ಅಂತ ಕರೆದಿದ್ದು ನಾವೆಲ್ಲ rcb ಅವರು ಅಂತ ಹೇಳಿ ಸುಳ್ಳು ಹೇಳ್ತೀರಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೊಣೆಗಾರರಲ್ವಾ ಈ ಹನ್ನೊಂದು ಮಂದಿಯ ಸಾವಿನಲ್ಲಿ?
ಮೇಡಮ್, ಇದೊಂದು ಬೇಜವಾಬ್ದಾರಿ ಸರ್ಕಾರ. ಇದು ಉನ್ನತ ಸ್ಥಾನದಲ್ಲಿ ಇದು Chief of the Karnataka Chief Minister Siddaramaiah is whole and sole is the responsible.
Hmm
Additional ಆಗಿ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಡಿ ಕೆ ಶಿವಕುಮಾರ್ ಇದ್ದಾರೆ. ಪ್ರತಿಯೊಂದು ಅವ್ರ ಜವಾಬ್ದಾರಿ ಇರ್ತದೆ. ಪೊಲೀಸ್ ಕಮಿಷನರ್ ಜವಾಬ್ದಾರಿ ಏನು? ಅವ್ರಿಗೆ ಸೆಕ್ಯೂರಿಟಿ ಕೊಡ್ತಕ್ಕಂಥದ್ದು, ಲಾ ಅಂಡ್ ಆರ್ಡರ್ನ ನೋಡ್ತಕ್ಕಂಥದ್ದು. ಮೂರನೇ ತಾರೀಕು ಹನ್ನೆರಡು ಗಂಟೆಗೆ, ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮ್ಯಾಚ್ ಮುಗ್ದಿದೆ.
ಹ್ಮ್
ಮೂರನೇ ತಾರೀಕು ನಾಲ್ಕನೇ ತಾರೀಕು ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆವರೆಗೂ ಬೆಂಗಳೂರು ಸಿಟಿ ಪೊಲೀಸ್ನವರು ಸೆಕ್ಯೂರಿಟಿ ಕೊಟ್ಟಿದ್ದಾರೆ. Because Bengaluru ಒಳಗಡೆ ಅದು ಸೆಲೆಬ್ರೇಷನ್ ಮಾಡಿಕೊಂಡು ಅಭಿಮಾನಿಗಳು ಎಲ್ಲಿ ಯಾವ ರಸ್ತೆ ನೋಡಿದ್ರು ಹತ್ರ ಹನ್ನೆರಡು ಗಂಟೆ ಒಂದು ಗಂಟೆ ಪಟಾಕಿ, ದೀಪಾವಳಿಲಿ ಹೊಡಿದೇ ಪಟಾಕಿ ಹೊಡ್ಕೊಂಡು ಕೂತಿದ್ರು. ಇಷ್ಟೆಲ್ಲ ಇಟ್ಕೊಂಡು ಬೆಳಿಗ್ಗೆಗೆ ಇಮ್ಮಿಡಿಯೇಟ್ ಆಗಿ celebration within twenty four hours ಇಲ್ಲ ಮೇಡಮ್, ಟ್ವೆಲ್ವ್ ಅವರ್ಸ್ ಅಲ್ಲಿ ಸೆಲೆಬ್ರೇಷನ್ಸ್ ಮಾಡಬೇಕು ಅಂತ ಹೇಳಿ ಬಲವಂತವಾಗಿ ದಯಾನಂದರು ಪರ್ಮಿಷನ್ಸ್ ಕೊಡ್ಲಿಲ್ಲ, ರೈಟಿಂಗ್ ಅಲ್ಲಿ ಪರ್ಮಿಷನ್ಸ್ ಕೊಡ್ಲಿಲ್ಲ ಅಂತ ಹೇಳಿ ಇವರು ಹಿಂದಿನ ದಿನನೇ ನಾವು ಗೆದ್ರೆ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ ಕೆ ಸಿ ಸಿನವರು ಲೆಟರ್ ಕೊಟ್ಟಿದ್ರು ಅಂತೇಳಿ ಇವರು ಸೆಲೆಬ್ರೇಷನ್ಸ್ ಮಾಡ್ಲಿಕ್ಕೆ ಬೈ ಫೋರ್ಸಬಲಿ ಇವರು ಒತ್ತಾಯ ಮಾಡಿ ಡಿ ಕೆ ಶಿವಕುಮಾರ್ ಒಂದು ಮೆಸೇಜ್ ಹಾಕ್ತಾರೆ, siddaramaiah ಅವರು ಮೆಸೇಜ್ ಹಾಕ್ತಾರೆ. ಡಿ ಕೆ ಶಿವಕುಮಾರ್ ಅವರು as A D C M ಆಗಿ ಅವರು ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಎಚ್ ಎ ಎಲ್ ಏರ್ಪೋರ್ಟ್ಗೆ ಹೋಗಿ rcb ಅವ್ರನ್ನ ರಿಸೀವ್ ಮಾಡ್ಕೊಳ್ತಾರೆ, rcb ಫ್ಲಾಗ್ ಹಿಡ್ಕೊಳ್ತಾರೆ, ಬಾವುಟ ಹಿಡ್ಕೊಂಡು ಕಾರ್ ಒಳಗಡೆ ಆ ಕಡೆ ಈ ಕಡೆ ಬಾವುಟ ಹಿಡ್ಕೊಂಡು ಬೆಂಗಳೂರಿಗೆ ಬರ್ತಾರೆ, ವಿಧಾನಸೌಧದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ.
ಹ್ಮ್
ಯಾರು ಕಾರ್ಯ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಚೀಫ್ ಸೆಕ್ರೆಟರಿ ಪರ್ಮಿಷನ್ಸ್ ತಗೊಂಡಿದಾರ? ಯಾರು ಯಾರು ಲೆಟರ್ ಕೊಟ್ಟಿದ್ದಾರೆ ಅದಕ್ಕೆ? ಯಾರೂ ಪರ್ಮಿಷನ್ಸ್ ಕೊಟ್ಟಿಲ್ಲ. ಆಮೇಲೆ ಇದೊಂದೇನು ಸರ್ಕಾರಿ ಕಾರ್ಯಕ್ರಮನ ಇದು? ಮತ್ತೆ ಸರ್ಕಾರದಿಂದ ಯಾವ್ದನ ಅವಾರ್ಡ್ ಕೊಡ್ತಾ ಇದಾರೆ ಇವ್ರಿಗೆ ಅಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ?
ಹ್ಮ್ ಹ್ಮ್
ಈ ಕನ್ನಡ ರಾಜ್ಯೋತ್ಸವದಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಕನ್ನಡ ರತ್ನ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಬಂಗಾರಪ್ಪ ಅವ್ರು ಮಾಡಿದಾಗ ಮೊದಲನೇ ಕಾರ್ಯಕ್ರಮ ಅಲ್ಲಿ ವಿಧಾನಸೌಧದಲ್ಲಿ ಮಾಡಿದ್ದು. ಆಮೇಲೆ ಪ್ರಮಾಣ ವಚನ ಇಂಥ ಕಾರ್ಯಕ್ರಮ ಅಧಿಕೃತ ಸರ್ಕಾರಿ ಕಾರ್ಯಕ್ರಮ. ಇದೊಂದು ಕಂಪನಿ, ಇದೊಂದು ಇನ್ವೆಸ್ಟ್ ಕಂಪನಿಗಳು ಮಾಡುವಂತ ಗೆದ್ದಿರ್ತಕ್ಕಂಥ ಕಪ್ಗೆ ಒಬ್ಬನೇ ಒಬ್ಬ ಕನ್ನಡದನಿಲ್ಲ, ಆ ಟೀಮ್ನಲ್ಲಿ ಒಬ್ಬ ಕನ್ನಡದನಿಲ್ಲ ಮೇಡಮ್, ಪ್ಲೇಯರ್ಸ್ ಇಲ್ಲ ಅದರಲ್ಲಿ.
ಹ್ಮ್
ಕರ್ನಾಟಕದಲ್ಲಿ ಯಾರು ಇಲ್ಲ ಪ್ಲೇಯರ್ಸ್. ಅವ್ರಿಗೆ ಕರ್ಕೊಂಬಂದು ಸನ್ಮಾನ ಮಾಡೋದಕ್ಕೆ ಯಾರೋ ಹನ್ನೊಂದು ಜನ ಪ್ಲೇಯರ್ ಆಡಿ ಗೆದ್ದಿರೋದನ್ನ ಇವ್ರು ಕ್ರೆಡಿಟ್ ತಗೊಳ್ಳೋದಕ್ಕೆ ಇವತ್ತು ಹನ್ನೊಂದು ಜನ ಸಾವಿಗೆ ಕಾರಣ ನೇರವಾಗಿ siddaramaiah, ಡಿ ಕೆ ಶಿವಕುಮಾರ್.
ಅಲ್ವಾ ಮತ್ತೆ?
ಇದರಲ್ಲಿ ಇದ್ರಲ್ಲಿ ಹೋಮ್ ಮಿನಿಸ್ಟರ್ ನೆಪ ಮಾತ್ರ ಅಷ್ಟೇ, ಹೋಮ್ ಮಿನಿಸ್ಟರ್ ಇದ್ರಲ್ಲಿ ಏನೂ ಇಲ್ಲ.
ಹಾ ಹಾ
ಆದ್ರೆ ಇವತ್ತೋಗಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಂಟೈರ್ ಬೆಂಗಳೂರು ಸಿಟಿ ಒಬ್ಬ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ಮೊದಲು ಡಿ ಕೆ ಶಿವಕುಮಾರ್ನ ಸಂಪುಟದಿಂದ ವಜಾ ಮಾಡಿಬಿಟ್ಟು ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಯ್ತು.
ಅಲ್ವಾ? ನೀವು ರಜಾ.
ಆಮೇಲೆ ಸಿದ್ದ
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ, ಯಾವದು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲೇ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು? ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಬಾರಿ ಐಟ್ ಆದ ಲೋ ಮಾರ ಈಗ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀನಿ ರಜಾ.
ನಮ್ಮ ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.